ನಮ್ಮ ಜೊತೆ ಲೋಡ್ ಆಗಿದ್ದ ಗಾಡಿ ಇನ್ನೊಂದು ಬಂತು, ಆ ಗಾಡಿ ಇಲ್ಲೇ ಐತೆ ನೋಡ್ರಪ್ಪ. Old Mulla dhaba, the famous dhaba. ಇವ್ರು ನೋಡ್ರಿ ಹೆಂಗ್ ಕುಣಿತವ್ರು ಇಲ್ಲಿ. ಕುಣಿರ್ಲ ಕುಣಿರ್ಲ, ಹಂಗೆ ಹೋಗಿ ಹೋಗಿ ಸೀದಾ ಹೋಗ್ರಿ ಹಂಗೇನೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವಾಗ ಧಾರವಾಡ ಹತ್ತತ್ರ ಇದ್ದೀನಿ. ಹುಬ್ಳಿ ಎಲ್ಲ ಪಾಸ್ ಮಾಡ್ಕೊಂಡು ಬಂದೆ. ಬೆಂಗಳೂರಿಂದ ಬೆಳಗಾಂಗೆ, ಬೆಳಗಾಂ ಹತ್ರ ಹುಕ್ಕೇರಿ ಅಂತ ಇದೆಯಲ್ಲ, ಹುಕ್ಕೇರಿ ಬಿಟ್ಟು ಮುಂದೆ ಗುಡಾಸ್ ಅಂತ ಊರ ಹೆಸರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಬೆಳಗಾಂ ಹೋಗಿ ಬೆಳಗಾಮಿಂದ ಮುಂದೆ ಬಾಗೇವಾಡಿ ಬಾಗೇವಾಡಿ ಟೋಲ್ ಇದೆಯಲ್ಲ, ಅಲ್ಲಿಂದ ರೈಟ್ ತಗೊಂಡು ಹೋಗಬೇಕು. ಸದ್ಯಕ್ಕೆ ಇವಾಗ ಹುಬ್ಳಿ ಬೈಪಾಸಲ್ಲಿ ಬಂದೆ. ಈಗ ಧಾರವಾಡ ಈ ಟೋಲೆಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ, ತೆಗೆದಾಕ್ಬಿಟ್ಟವ್ರೆ. ರೋಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಲ್ಲ, ಹಂಗಾಗ್ಬಿಟ್ಟು ಅನ್ಸುತ್ತೆ. ಆದರೆ ಈ ರೋಡಲ್ಲಿ ಸ್ವಲ್ಪ ಹಿಂಸೆನೇ, ಈ ಸಿಂಗಲ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ಗಾಡಿಗಳು ಜಾಸ್ತಿ, ಬೇಗ ಸಾಗಲ್ಲ ರೋಡು ಧಾರವಾಡ ತನಕ. ಇಲ್ಲಿದ್ದ ಈ ಟೋಲ್ ದಾಟದ ಮೇಲೆ ಮುಗೀತು, ಇನ್ನು ಫುಲ್ ನಮಗೆ ಟಾಪ್ ಆ್ಯಂಡ್ ಟಾಪ್ ಹೈವೇನೇ ಸಿಗುತ್ತೆ. ಇಲ್ಲಿಂದ ನಮಗೇನು ತೊಂದರೆ ಇಲ್ಲ, ಆರಾಮಾಗಿ ಹೊಂಟೋಗ್ಬಿಡ್ಬೋದು. ನಿನ್ನೆ ನೈಟು ದೇವನಹಳ್ಳಿಲಿ ಲೋಡಿಂಗ್ ಬಿಟ್ಟಿದ್ದೆ, ಆದರೆ ಲೋಡಾಗಿ ಬಿಡೋ ಹೊತ್ತಿಗೆ ಬೆಳಗ್ಗೆ ಆಗೋಯ್ತು. 7 ಗಂಟೆಗೆ ಬಿಟ್ಟವನು, ಇವಾಗ ಒಂದು 5:30 ಆಗಿರಬೇಕು ಅನ್ಕೊಂತೀನಿ. ಧಾರವಾಡ ಬಿಟ್ಟಿದ್ದೀನಿ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಆರಾಮಾಗಿ.
ನಮ್ಮ ಜೊತೆ ಲೋಡ್ ಆಗಿದ್ದ ಗಾಡಿ ಇನ್ನೊಂದು ಬಂತು, ಆ ಗಾಡಿ ಇಲ್ಲೇ ಐತೆ. ಅವರು ನನ್ನ ಗಾಡಿ ಆ ಕಡೆ ಹಾಕಿದ್ನಲ್ಲ, ಅದಕ್ಕೆ ಅವರು ಈ ಕಡೆ ಸೈಡ್ಗೆ ಹಾಕಿದ್ರು. ಇದು 12 ವೀಲ್ ಗಾಡಿ. ಚಂದ್ರ ನೋಡ್ರಿ ಹೆಂಗೆ ಕಾಣ್ತೈತೆ. ಪೂರ್ಣಿಮಾ ಹತ್ರ ಬಂದಿರಬೇಕು ಮೋಸ್ಟ್ಲಿ, ಅದಕ್ಕೆ ಅನ್ಸುತ್ತೆ. ಸೂರ್ಯ ಮುಳುಗೋಯ್ತು, ಚಂದ್ರ ಬಂತು ಮೇಲ್ಗಡಿಗೆ. ಟೀ ಕುಡಿಯೋಣ ಅಂತ ನೋಡ್ದು, ಇಲ್ಲಿ ಯಾಕೋ ಟೀ ಅಷ್ಟು ಚೆನ್ನಾಗಿಲ್ಲ. ಈಗ ಎಲ್ಲಿದ್ದೀವಿ ಮತ್ತೆ, ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ ಧಾರವಾಡ ಬಿಟ್ಟು ಮುಂದೆ, ಅಲ್ಲಿದ್ದಿದ್ದು. ಮುಂದಕ್ಕೆ ಹೋಗ್ಬಿಟ್ಟು ಅವ್ರು ಪೇಮೆಂಟ್ ಮಾಡಿಸಿಲ್ಲ, ಅವರು ಪೇಮೆಂಟ್ ಎಲ್ಲ ಮಾಡಿಸ್ಬಿಟ್ಟು ಆದಮೇಲೆ ಅಲ್ಲೇದಾರ ಸೈಡ್ ಹಾಕಲಿ. ಆ ಗಾಡಿ ಬಂದು ನಿನ್ನೆ ರಾತ್ರಿನೇ ಲೋಡಾಗಿ ಬಿಟ್ಟಿತ್ತು, ಒಂದು 7 ಗಂಟೆ 8 ಗಂಟೆ ಟೈಮಲ್ಲಿ. ಹರಿಹರದಲ್ಲಿ ಆಲ್ಟ್ ಆಗಿದ್ರು. ಇನ್ನೇನು 120 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ನಾನ್ ಸ್ಟಾಪ್ ಹೋಗ್ಬಿಡೋಣ, ಇಲ್ಲ ಅಲ್ಲೆಲ್ಲಾದ್ರೂ ಮುಲ್ಲಾ ಡಾಬಾ ಹತ್ರ ನಿಲ್ಸ್ಕೊಂಡು ಊಟ ಮಾಡೋದಾ, ಇಲ್ಲ ಇವರೇನೋ ಗಾಡೀಲಿ ಅಡುಗೆ ಮಾಡಿ ತಿಂತೀರ ನೋಡೋಣ. ಮುಂದೆ ಹೋಗ್ಬಿಟ್ಟು ಅದನ್ನು ಡಿಸ್ಕಷನ್ ಮಾಡಿದ್ರಾಗುತ್ತೆ. ಸದ್ಯಕ್ಕೆ ಗಾಡಿನ ಇಲ್ಲಿಂದ ತೆಗಿಯೋಣ ಬರ್ರಿ. ಏನಪ್ಪ ಅಂದರೆ ಈ ಕಡೆ ಬಂದೇನೆ ಭಾಳ ದಿವಸ ಆಗೋಗ್ಬಿಟ್ಟಿತ್ತು. ಬರೀ ಬಿಜಾಪುರ, ಮುರುಡೇಶ್ವರ, ಜಮಖಂಡಿ ಈ ಸೈಡೇ ಓಡಿಸ್ತಿರೋದಾಗೈತಿ ಗಾಡಿಗೆ ಬಂದಾಗಿಂದ ಜಾಸ್ತಿ. ಬೆಳಗಾಂ ಸೈಡ್ ಇದೇ ಫಸ್ಟು ಬರ್ತಾ ಇರೋದು ಈ ಗಾಡಿನಲ್ಲಿ. ಇನ್ನೇನು ಆ ಕಡೆಯಿಂದ ರಿಟರ್ನ್ ನೋಡೋಣ, ಯಾವ್ದಾರ ಲೋಡ್ ಮಾಡ್ಕೊಂಬ, ಸಕ್ಕರೆನ ಯಾವ್ದಾರ ಮಾಡ್ಕೊಂಬರೋಣ. ಮುಲ್ಲಾ ಡಾಬಾ ಹತ್ರ ಬಂದ್ಬಿಟ್ಟು ಸೈಡ್ಗೆ ಹಾಕ್ದೆ. ಫಸ್ಟ್ ಸಿಗುತ್ತಲ್ಲ ಅದಲ್ಲ, ಇಲ್ಲಿ ಸೆಕೆಂಡ್ ಸಿಗುತ್ತೆ ಓಲ್ಡ್ ಮುಲ್ಲಾ ಡಾಬಾ. ಅಲ್ಲಿಗೆ ಬಂದು ಇಲ್ಲೇ ಸೈಡ್ಗೆ ಹಾಕಿದ್ದೀನಿ, ಟೀ ಕುಡ್ಕೊಂಡು ಹೋಗೋಣ ಅಂತ. ಅಡುಗೆ ಅವರೇ ಗಾಡಿಲೇ ಮಾಡ್ತೀವಿ ಅಂತ ಹೇಳವ್ರೆ, ಬರೀ ಟೀ ಕುಡ್ಕೊಂಡು ಹೋಗೋಣ ಸಾಕು, ಡಾಬಾ ಹತ್ರ ನಿಲ್ಲಿಸು ಅಂತ. ಅವರಿಂದ ಬರ್ತಾವ್ರೆ, ಬರಲಿ. ನೋಡ್ರಪ್ಪ, old Mulla dhaba, the famous dhaba. ಈ ರೂಟಲ್ಲಿ ಬಂದರೆ ಒಳ್ಳೆ ಟೇಸ್ಟ್ ಇರುತ್ತೆ.
ಇಲ್ಲೂ ಅಷ್ಟೇ, ಅಲ್ಲಿ ಇನ್ನೊಂದು ನ್ಯೂ ಮುಲ್ಲಾ ಡಾಬಾ ಅಂತ. ಇದು ಓಲ್ಡ್ ಹಳೆ ಡಾಬಾ ಇದು. ಇದು ಫಸ್ಟ್ ಗಣೇಶ ವಿಸರ್ಜನೆ ಎಲ್ಲ ಮಾಡ್ತಾ ಇದಾರೆ ತುಂಬ ಚೆನ್ನಾಗಿ. ಹಿಂದ್ಗಡೆ ಎಲ್ಲ ಸಿಕ್ಕಾಪಟ್ಟೆ ಜೋರಾಗಿ ಮಾಡ್ತಾ ಇದ್ರು. ಪಟಾಕಿ ಹೊಡಿತಾರಲ್ಲ ಪಟ್ ಅಂತ, ಆ ಸೌಂಡ್ ಕೇಳಿದ ತಕ್ಷಣ ಏನೋ ಒಂದು ಭಯ ಬಿಡುತ್ತೆ, ಟೈರ್ ಗೀರೆಲ್ಲ ಹೊಡೆದೋಗ್ಬಿಡುತ್ತೋ ನಂಗೆ ಹೊಡ್ ಅಂದ ತಕ್ಷಣ. ಸ್ವಲ್ಪ ಅದೇ ಥರ ಸಿಮಿಲಾರಿಟಿ ಆಗಿರುತ್ತೆ ಅದು ಸೌಂಡು. ಅದಕ್ಕೆ ಬೆಳಗಾಂ ಸಿಟಿ ಕಾಣ್ತೈತೆ ನೋಡಿ ಎದುರುಗಡೆ, ರೈಟ್ ಸೈಡ್ ಒಂದು ತೋರಿಸ್ತೀನಿ ನೋಡ್ರಿ, ಇಲ್ಲಿ ಕಾಣ್ತಾ ಐತೆ ನೋಡ್ರಿ ಬೆಳಗಾಂನ ವಿಧಾನಸೌಧ. ಒಳ್ಳೆ ವ್ಯೂ ಇದು. ಗುಡ್ಡದ ಮೇಲೆ ಡೇ ಟೈಮಲ್ಲಿ ಬಂದ್ರೆ ಚೆನ್ನಾಗಿ ಕಾಣೋದು, ನೈಟ್ ಟೈಮ್ ಆಗಿರೋದ್ರಿಂದ ಲೈಟ್ ಐತಲ್ಲ, ಲೈಟ್ ಇರೋದ್ರಿಂದ ಸ್ವಲ್ಪ ಕಾಣ್ತೈತೆ. ಬೆಳಗಾಂ ಸಿಟಿ ಎಲ್ಲ ಪಾಸ್ ಮಾಡಿದ್ದಾಯ್ತು. ಬೆಳಗಾಂ ಬಿಟ್ಟು ಸುಮಾರು ದೂರ ಬಂದ್ಮೇಲೆ ಇಲ್ಲೊಂದು HP bunk ಸಿಗುತ್ತೆ. ಈ HP bunk back side ದೂರದಲ್ಲಿ ಒಂದು ಲೈಟ್ ಕಾಣ್ತೈತೆ ನೋಡಿ, ಅದು ಬಂದ್ಬಿಟ್ಟು MRF ಟೈರಿಂದು ಸೆಂಟರ್ ಅದು. ಹೊಸ ಟೈರ್ಗಳು ತಗೊಳೋದಾಗ್ಬೋದು, ಅಲೈನ್ಮೆಂಟ್ ಆಗ್ಬೋದು. ಇದೇ ರೀ ಹೋಗೋದು ರೋಡ್. ಅಲ್ಲಿ ಲೋಡ್ ಗಾಡಿನೇ ವೀಲ್ ಅಲೈನ್ಮೆಂಟ್ ಮಾಡ್ತಾರೆ. ನಾನು ಎಷ್ಟೋ ಸಲ ಮಾಡಿಸ್ಕೊಂಡು ಹೋಗಿದ್ದೀನಿ. ಇಲ್ಲ ಗುರು, ಕಂಪ್ಲೀಟೇ ಮಾಡಿಲ್ಲ, 7-8 ತಿಂಗಳಾಯ್ತು. ನಾನು ಮೋಸ್ಟ್ಲಿ ಆಗಿರುತ್ತೆ ಅಂದ್ಕಂಡೆ. ಈ ಬ್ರಿಡ್ಜ್ ಕಂಪ್ಲೀಟೇ ಮಾಡಿಲ್ವಲ್ಲ ಗುರು. ಈ ಅಪ್ಪ ಈ ಡೌನ್ ಅದೇನು ಇಳಿಬೇಕಪ್ಪ, ವ್ಯಾಕಮ್ಮಲ್ಲಿ ಆಗೋಯ್ತು. ಬ್ರೇಕ್ ಹಿಡ್ದು ಹಿಡ್ದು ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಡು ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಏನು ಇಷ್ಟೊಂದು ಡೌನು ಹಂಗೆ ಫುಲ್ಲು ರೆಡ್ಡಿಗೆ ಬಂದೋಯ್ತು ವ್ಯಾಕಮ್ಮು. ಮತ್ತೆ ಯಾವಾಗ ಮಾಡ್ತಾರೋ ಈ ಬ್ರಿಡ್ಜನ್ನು. ಕೆಲಸಗಳು ಬೇಗ ಮುಗಿಯೋದೇ ಇಲ್ಲ ಮಾತ್ರ, ಗೌರ್ಮೆಂಟ್ ಕೆಲಸಗಳು. ಎಲ್ಲಿ ಹಿಂಗೆ ವ್ಯಾಕಮ್ ಲೋ ಆಗ್ಬಿಟ್ರೆ ಸೀದಾ ಹೋಗ್ಬಿಡುತ್ತೆ ಎಳ್ಕೊಂಡು, ಬ್ರೇಕ್ ಟಚ್ಚೋದೇ ಇಲ್ಲ. ಇಲ್ಲಿ ಹೋಟ್ಲ್ ಐತೆ ಎದುರುಗಡೆ. ಈ ಹೋಟ್ಲಿಂದ ಲೆಫ್ಟ್ ಹೋದ್ರೆ ಓಲಂ ಶುಗರ್ ಫ್ಯಾಕ್ಟ್ರಿ ಅಂತ ಒಂದು ಶುಗರ್ ಫ್ಯಾಕ್ಟ್ರಿ ಐತೆ. ಅಲ್ಲಿ ಸುಮಾರು ನಾನು ಬೆಂಜ್ ಗಾಡೀಲಿ ಬೇಜಾನ್ ಲೋಡ್ ಹೊಡೆದ್ಬಿಟ್ಟಿದ್ದೀನಿ ಆಂಧ್ರ ಕುಪ್ಪಂಗೆ. ಸಿಕ್ಕಾಪಟ್ಟೆ ಲೋಡ್ಗಳು ಹೊಡೆದಿದ್ದೀನಿ ಇಲ್ಲಿಂದ. ಚಾನಲ್ ಇನ್ನೂ ಓಪನೇ ಮಾಡಿರಲಿಲ್ಲ ಅವಾಗ. ರೆಗ್ಯುಲರ್ ಇದೆ ಇಲ್ಲಿಗೆ ಬೆಳಗಾಮಿಂದ ಓಲಂ ಶುಗರು ಇದೇ ರೋಡು ಹೋಗೋದು ಮಧ್ಯೆ. ಅದು ಕಳ್ಳರುಗಳಿರೋ ರೋಡ್ ಅದು, ಹೆವಿ ಕಳ್ಳನ ಮಕ್ಕಳು ಜಾಸ್ತಿ ಇಲ್ಲಿ. ಒಂದ್ಸಲಿ ಬೈಕಲ್ಲಿ ನೈಟು ಬೈಕ್ನ ಮನಸ್ಬಿಟ್ಟು ಆಕ್ಸಿಡೆಂಟ್ ಆಗೈತೆ ಅನ್ನೋ ಥರವ ರೋಡ್ ಮಧ್ಯಕ್ಕೆ ಬಿಸಾಕ್ಬಿಟ್ಟಿದ್ರು ಬೈಕ್ನೇ. ನಾನೇನಾರು ಅಕಸ್ಮಾತ್ ಕೆಳಗೆ ಇಳ್ದು ಹೋಗಿದ್ರೆ ಅಟ್ಯಾಕ್ ಮಾಡ್ಬಿಡ್ತಾಯಿದ್ರು. ನಾನು ಸ್ವಲ್ಪ ಹುಷಾರಾಗ್ಬಿಟ್ಟು ಎಲ್ಲ ಡೋರ್ ಗೀರೆಲ್ಲ ನೀಟಾಗಿ ಲಾಕ್ ಮಾಡ್ಕೊಂಬಿಟ್ಟೆ. ಹಿಂದೆ ಮುಂದೆ ಗಾಡಿ ಬಂದ್ವು, ಹೆಂಗೋ ಸದ್ಯ ನನ್ನ ಪುಣ್ಯಕ್ಕೆ. ಹಂಗಾಗಿ ಬಚಾವು, ಇಲ್ಲ ಅಂದಿದ್ರೆ ಅವತ್ತು ಏನಾರು ಮಾಡ್ಬಿಡ್ತಾಯಿದ್ರು. ಇನ್ನೇನೊಂದು 35 ಕಿಲೋಮೀಟ್ರ್ ಇದೆ ಅಷ್ಟೇ ಆಂಧ್ರೋಡ್ ಪಾಯಿಂಟು, ಮುಂದಕ್ಕೆ ಹೋಗೋಣ. ಅಂದರೆ ಅವಾಗಿನ ಬಾಡಿಗೆನೂ ಚೆನ್ನಾಗಿತ್ತು ಗುರು ಇಲ್ಲಿ ಓಲಂ ಶುಗರಿಂದ.
ಬಾಡಿ ಅಂದರೆ ಅದು ಬಾರ್ಡ್ರಲ್ಲಿ ಬರುತ್ತೆ. ಇಲ್ಲಿಂದ ಮುಂದಕ್ಕೆ ಹೋದ್ರೆ ಒಂದು 9 ಕಿಲೋಮೀಟರ್ ಅಷ್ಟೇ ಮಹಾರಾಷ್ಟ್ರ ಬಾರ್ಡ್ರ್ ಸಿಗುತ್ತೆ ಅಲ್ಲಿ. ಮಹಾರಾಷ್ಟ್ರ ಬಾರ್ಡ್ರು ಕರೆಕ್ಟಾಗಿ ಬಾರ್ಡ್ರ್ ಅಂದರೆ ಮಹಾರಾಷ್ಟ್ರಕ್ಕೆ ಸೇರ್ಕೊಂಡಿರೋದು ಫ್ಯಾಕ್ಟ್ರಿ ಅದು. ಮಹಾರಾಷ್ಟ್ರದ ಒಳಗಡೆನೆ ಬಾರ್ಡ್ರ್, ಕರೆಕ್ಟಾಗಿ ಸೆಂಟ್ರಲ್ ಬಾರ್ಡ್ರಲ್ಲೇ ಇದೆ ಫ್ಯಾಕ್ಟ್ರಿ ಅದು. ಗೇಟಿಂದ ಆಚೆ ಕಡೆಗೆ ಬಂದರೆ ಕರ್ನಾಟಕ, ಗೇಟಿಂದ ಒಳಕ್ಕೆ ಹೋದರೆ ಮಹಾರಾಷ್ಟ್ರ, ಆ ಥರ ಇರೋದು. ಆಮೇಲೆ ಇದೇನು ಕಾಣ್ತೈತೆ, ಹಿಡ್ಕಲ್ ಡ್ಯಾಮ್ ಇದೆಯಲ್ಲ, ಹಿಡ್ಕಲ್ ಡ್ಯಾಮ್ನ ಹಿನ್ನೀರು. ಇದೆಲ್ಲ ಡ್ಯಾಮ್ಗೆ ಸೇರ್ಕೊಂಡಂಗೆ ಲೆಕ್ಕ. ಡ್ಯಾಮ್ಗೆ ಈ ಕಡೆಯಿಂದ ನದಿ ಹರಿದು ಬಂದು ಡ್ಯಾಮಿಗೆ ಎಂಟ್ರಿ ಆಗುತ್ತಲ್ಲ ಆ ಥರ. ಅಂದರೆ ಡ್ಯಾಮ್ ಲೆಕ್ಕನೇ ಇದೆಲ್ಲ. ಇಲ್ಲಿಂದನೂ ಸ್ಟಾರ್ಟ್ ಆಗುತ್ತೆ ಡ್ಯಾಮು, ದೊಡ್ಡದಾಗೈತೆ ಡ್ಯಾಮದು ಹಿಡ್ಕಲ್ಲು. ಮಳೆ ಎಲ್ಲ ಆಗಿರೋದ್ರಿಂದ ಫುಲ್ಲು ನೀರೈತೆ, ಕತ್ಲೆ ನಿಮಗೆ ಕಾಣ್ತಾ ಇಲ್ಲ ಅನ್ಸುತ್ತೆ. ಇಲ್ಲೆಲ್ಲ ಮೊದಲು ಫ್ಲೈಓವರ್ ಇದೆಲ್ಲ ಮಾಡಿರ್ಲಿಲ್ಲ, ಈಗೆಲ್ಲ ಮಾಡವ್ರೆ, ಬಟ್ ಓಪನ್ ಆಗಿಲ್ಲ ಇನ್ನ. ರೈಟ್ ಮಾಡವ್ರೆ, ಅಕಸ್ಮಾತ್ ಏನಾರ ಡ್ಯಾಮ್ ಗಿಮ್ ನೀರು ಏನಾರು ರೋಡಿಗೆ ಬಂದ್ಬಿಟ್ರೆ ಅಂದ್ಬಿಟ್ಟು. ಈಗೆಲ್ಲಿ ನಾನು ಕಾಣಂಗೆ ಯಾವತ್ತೂ ಬಂದಿಲ್ಲ ನೀರು. ನೋಡ್ರಿ ಕಾಣುತ್ತೆ ಹಿಡ್ಕಲ್ ಡ್ಯಾಮು. ಈ ಕ್ಯಾಮ್ರಾ ಏನಾಯ್ತು ಇದಕ್ಕೆ? ಇವಾಗ ಕಾಣುತ್ತೆ ನೋಡಿ ಸ್ನೇಹಿತರೆ, ಹಿಡ್ಕಲ್ ಡ್ಯಾಮು ನೀರು, ಹಿಡ್ಕಲ್ ಡ್ಯಾಮ್ನ ಹಿನ್ನೀರು. ವಾವ್ ಗಣೇಶ, ಎಲ್ಲೆಲ್ಲೋ ಗಣೇಶ ಕಣಪ್ಪ. ಎಲ್ಲ ಹಿಡ್ಕಲ್ ಡ್ಯಾಮ್ಗೆ ತಗೊಂಬಂದ್ಬಿಟ್ಟವ್ರು ಬಿಡ ಗಣೇಶನ. ಸಿಕ್ಕಾಪಟ್ಟೆ ಬಿಡ್ತಾರೆ ಗಣೇಶನ ಅಂತ ಇಲ್ಲಿ ಬೆಳಗಾಮಲ್ಲಿ. ಕಡಿಮೆ ಅಂದ್ರೆ ಒಂದು 10-15 ಗಣೇಶನ್ ನೋಡಿದ್ದೀನಪ್ಪ ಅವಾಗಿಂದ ಬೆಳಗಾಂ ಎಂಟ್ರಿ ಆಗಿ ಎಕ್ಸಿಟ್ ಆಗೋ ಹೊತ್ತಿಗೆ. ತಣ್ಣು ಗಾಳಿ ಬೀಸ್ತೈತಿಲ್ಲಿ, ಎಲ್ಲ ಡ್ಯಾಮಿಂದ ನೀರಿದೆಯಲ್ಲ ಅದಕ್ಕೆ. ನೀರು ಬೇಜಾನೈತೆ ಗುರು, ಮೊದ್ಲು ಇಷ್ಟೊಂದು ಇರಲಿಲ್ಲ. ಮಳೆ ಚೆನ್ನಾಗಿ ಆಗೈತೆ ಈ ಸಲ ಎಲ್ಲ ಇಲ್ಲೂ. ಅಂದ್ರೆ ಮಳೆ ಇಲ್ಲ ಆಗಿರೋದು ಬರಲ್ಲ ಇದು ಈ ಕಡೆ ಗೋವಾ ಮತ್ತೆ ಮಹಾರಾಷ್ಟ್ರ ಕಡೆ ಮಳೆ ಆದಾಗ ಈ ಕಡೆ ಬೆಟ್ಟ ಗುಡ್ಡ ಆ ಕಡೆಯಿಂದೆಲ್ಲ ಹರಿದ್ಬಿಟ್ಟು ಬರುತ್ತೆ ನೀರು. ರೋಡ್ ಮೋಸ್ಟ್ಲಿ ಇವರು ಫುಲ್ ಎಲ್ಲ ಮುಂದಕ್ಕೂ ಹಿಂಗೆ ಇರಬೇಕು ಅನ್ಸುತ್ತೆ ಗುರು ರೋಡು. ಈ ಟೈಮ್ಗಳು ಏನಾರ ಬಾಂಬೆಲೆ ನೋಡ್ಸೋದಾದ್ರೆ ಟೈಮಿಂಗ್ ಮೇಲ್ಗಳು ಈ ರೋಡಲ್ಲಿ ಅಯ್ಯೋ ಟೈಮ್ ಇಲ್ಲೇ ತಿಂದಾಕ್ಬಿಡು ಸರಿಯಾಗಿ. ಎಲ್ಲ ರೋಡೆಲ್ಲ ಕನ್ಸ್ಟ್ರಕ್ಷನ್ ಅಲ್ಲಿ ಐತಲ್ಲ, ಸಾಗಲ್ಲ ರೋಡ್ ಅಲ್ಲಿಂದ ಇಲ್ಲಿಗೆ. ಬೆಳಗಾಂ ತನಕ ಬೇಗ ಸಾಕ್ತು, ಬೆಳಗಾಮಿಂದ ಮುಂದಕ್ಕೆ ಬರೀ ಇದೇ ಥರ ಕನ್ಸ್ಟ್ರಕ್ಷನ್ ರೋಡೇ ಸಿಗ್ತೈತೆ ನನಗೆ. ಇನ್ನೇನು ಅದೇ ಟೋಲೇ ಬಂದ್ಬಿಡುತ್ತೆ, ನಾನು ಇನ್ನೇ ಮುಂದಕ್ಕೆ ಹೋಗಲ್ಲ ಜಾಸ್ತಿ ದೂರ. ಎದುರುಗಡೆ ಟೋಲ್ ಐತೆ, ಅಲ್ಲಿ ಟೋಲ್ ಹತ್ರ ಸ್ವಲ್ಪ ದೂರ ಮುಂದೆ ಹೋಗಿ ರೈಟ್ ಹೊಡ್ಕೊಂಡ್ಬಿಟ್ರೆ ಆ ಊರ ಹೆಸರು ಅದೇನು ಮರ್ತೇ ಹೋಗುತ್ತಪ್ಪ, ಗುಡಾಸ್ ಗುಡಾಸ್ ಅಂತ ಊರ ಹೆಸರು. ಗುಡಾಸ್ಗೆ ಹೋಗ್ಬೇಕು ಅಲ್ಲಿಂದ. ಇವ್ರು ನೋಡ್ರಿ ಕುಡಿತವ್ರು ಇಲ್ಲಿ. ಕುಡಿಲ್ಲ ಕುಡಿಲ್ಲ, ನಾನು ಕುಡಿಯಲ್ಲ.
<laughs> ಸಾಕಾ ಜೋಶು. ಅಯ್ಯೋ ನಮ್ಮೂರಿನ ಗಣಪತಿ ಬಿಡ್ತಾರಪ್ಪೋ, ನನಗೆ ಹೋಗಕ್ಕಾಗತ್ತೆ ಇಲ್ವಾ ಗೊತ್ತಿಲ್ಲ, ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ಬೇಕು. ಹಾ ಹಾ ಬಿಡ್ರಿ, ಎಂಜಾಯ್ ಮಾಡ್ರು. ವರ್ಷಕ್ಕೊಂದ್ಸಲಿ ಬರೋದು. ನಮ್ಮೂರಿನ ಗಣೇಶನ ನಾಳೆ ಬಿಡ್ತೀನಿ ಅಂತ ಹೇಳೋರು ಗುರು. ನನಗೆ ಹೋಗೋಕೆ ಟೈಮ್ ಇಲ್ಲ, ನಾನು ಇಲ್ಲಿಗೆ ಬಂದಿದ್ದೀನಿ. ಮತ್ತೆ ಮತ್ತೆ ರಜಾ, ಯಾಕಂದರೆ ಒಂದು ಆ ಗಾಡಿ ಸುಮಾರು ದಿನ ನಿಂತ್ಬಿಟ್ಟೈತೆ, ಈ ತಿಂಗಳಲ್ಲಿ ಆಲ್ಟ್ ಆಗ್ಬಿಟ್ಟೈತೆ. ಈ ಲೋಡ್ಗಳಿರೋ ಟೈಮಲ್ಲಿ ರಜಾ ಕೇಳೋಕ್ಕಾಗಲ್ಲ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಆಗೋದು. ಬಟ್ ದುಡ್ಡು ಮಾಮೂಲಿ ಕೊಟ್ಬಿಟ್ಟಿದ್ದೀನಿ. ಊರಿಂದ ಹುಡುಗರು ಹೆಂಗೆ ಕೊಡಬೇಕು ಅದೇ ಥರ ನಾನು ತಗ ಎಲ್ಲರಂಗೆ ನಾನು ಕೊಟ್ಟಿದ್ದೀನಿ. ಬಟ್ ಹೋಗೋಕ್ಕಾಗಿಲ್ಲ, ಜಾಯಿನ್ ಆಗೋಕ್ಕಾಗಿಲ್ಲ. ಬಂದ್ಬಿಟ್ಟೆ ಟೋಲ್ ಹತ್ರ. ಟೋಲಿಂದ ಮುಂದೆ ಸೈಡ್ಗೆ ಹಾಕ್ಬಿಟ್ಟು ಇನ್ನೊಂದು ಮಗನ ಟೋಲಲ್ಲೂ ಓವರ್ಲೋಡಿಗೆ ದುಡ್ಡು ತಗೊಂತಾರೆ ಎಕ್ಸ್ಟ್ರಾ ಬಂದರೆ. ನಮ್ಗೆ ನಮ್ದೇನು ಬಂದಿಲ್ಲ, ಅವ್ರು ಇನ್ನೊಂದು ಹಿಂದ್ಗಡೆ ಗಾಡಿದು ಓವರ್ಲೋಡ್ ಬಂದಿತ್ತು ಅಂದ್ಬಿಟ್ಟು ಎಕ್ಸ್ಟ್ರಾ ಅವ್ರ ಹತ್ರ 600 ರೂಪಾಯಿನ ಇಸ್ಕೊಂಡ್ರಂತೆ ಹಿಂದೆ, ಬೆಳಗಾಮಿಂದ ಹಿಂದೆ ಆ ಟೋಲಲ್ಲಿ. ಈ ಟೋಲ್ ಏನೋ ಗೊತ್ತಿಲ್ಲ ಕತೆ. ಆ ಗಾಡಿನೂ ಬರಲಿ, ಒಟ್ಟಿಗೆ ಹೋಗೋಣ ಮುಂದೆ ರೈಟ್ ತಗೊಂಡು. ಅಲ್ಲಿವರೆಗೂ ಸ್ವಲ್ಪ ಸೈಡ್ ಹಾಕ್ಬಿಟ್ಟು ಒಂದು ಟೀ ಹಾಕೊಂಬಿಡೋಣ ಗುರು, ತಲೆ ಕೆಟ್ಟೋಗ್ಬಿಟ್ಟೈತೆ ಆ ರೋಡ್ಗೆ. ಟೀ ಕುಡ್ಕೊಬಿಟ್ಟು ಹೋಗೋಣ. ಇನ್ನೇನು ಘಟಪ್ರಭಾ ರೋಡೇನೆ ಮುಂದೆ ರೈಟ್ ತಗೊಂಡ್ರೆ ಘಟಪ್ರಭಾ ಹೋಗೋದು, ಮತ್ತೆ ಗೋಕಾಕ್ ಕಡೆಗೂ ಹೋಗ್ಬೋದು. ಫಸ್ಟ್ LED light off ಮಾಡೋಣ. LED light ಇನ್ನು ಎಲ್ಲ ಕಡೆ ದಂಡ. ಆದಷ್ಟು ಸ್ವಲ್ಪ ಹುಷಾರಾಗಿ ಓಡಿಸ್ತಾ ಇದೀನಿ ಇವಾಗ. ಎಲ್ಲೆಲ್ಲಿ ಸಿಟಿ ಲಿಮಿಟು ಮತ್ತು ಪೊಲೀಸ್ಗಳು ಎಲ್ಲೆಲ್ಲಿ ಇರೋ ಜಾಗ ನೋಡ್ಕೊಂಬಿಟ್ಟು ಆಫ್ ಮಾಡ್ಬಿಡ್ತೀನಿ LED light. ಹಂಗೂ ಅದೇ ವರ್ಷನೇ ಲಾಸ್ಟ್ ಫೈನ್ ಕಟ್ಟಿದ್ದು ಅದೊಂದೇ, ಅದಾದ್ಮೇಲೆ ಮತ್ತೆ ಹೆಂಗೆ ಕಟ್ಟಕ್ಕೆ ಹೋಗಿಲ್ಲ. ಯಾಕಂದ್ರೆ ಯೂಸ್ ಮಾಡಲ್ಲ ಜಾಸ್ತಿ ಜಾಸ್ತಿ ಘಾಟ್ ಸೆಕ್ಷನ್ಗಳಲ್ಲಿ. ಅದು ಬಿಟ್ಟರೆ ಯಾರು ರೋಡ್ಗಳಲ್ಲಿ ಕಡಿಮೆ ವೆಹಿಕಲ್ಸ್ ಇರ್ತಲ್ಲ ಅಂಥ ಕಡೆ ಮಾತ್ರ ಯೂಸ್ ಮಾಡೋದಲ್ವ. ಹಂಗಾಗಿ ಲೈಟಾಗಿ ಯಾಕೋ ಇದು ಸ್ವಲ್ಪ ಏರ್ ಬರ್ತಾ ಇರಂಗೈತಲ್ಲ ನೋಡ್ರಿ, ಇಲ್ಲಿ ಕಾಣುತ್ತೆ ಏರ್ ಬತ್ತೈತೆ ಗುರು, ಲೈಟಾಗಿ ಬತ್ತೈತೆ. ಇಲ್ಲಿ ಮುಟ್ತಾಗ ಹಿಂಗೆ ಗೊತ್ತಾಯ್ತು. ಅಂದರೆ ಮಾಮೂಲಿ ಇಲ್ಲಿ ಸ್ವಲ್ಪ ಗೆರೆ ಲೈಟಾಗಿ ಬರುತ್ತೆ, ಟೈರ್ ಮ್ಯಾನುಫ್ಯಾಕ್ಚರ್ ಅದು ಮಾಮೂಲಿ ಬಂದೇ ಬರುತ್ತೆ, ಇಲ್ಲಿ ಬರಬಾರ್ದು. ಇದು ನೋಡಿದ್ರೆ ಇಲ್ಲೇ ಎರಡು ಜಾಗದಲ್ಲಿ ಬತ್ತೈತೆ. ಇದು ಗಾಡಿನ ತಾಳಕ್ಕಿಂತ ಮುಂಚೆ ಅವ್ರ ಇದ್ದಾಗ ಓಡಿಸ್ತಾ ಇದ್ರು ಟೈರ್ಗಳಿವು. ಚೇಂಜ್ ಮಾಡಿಸ್ಬೇಕು 4 ಟೈರು ಹಿಂದ್ಗಡೆ. ಹೌಸಿಂಗಿಗೆ 4 ಹೊಸ ಹಾಕ್ಬಿಟ್ಟು ಹೌಸಿಂಗಲ್ಲಿರೋ ತೆಗೆದ್ಬಿಟ್ಟು ಹಿಂದಕ್ಕೆ ಹಾಕ್ಬಿಡೋಣ ಅಷ್ಟೇ. ಹೆಂಗಿದ್ರು ಟೈರ್ಗಳು ಡಮ್ಮಿ ಹೌಸಿಂಗ್ ಅವು ಚೆನ್ನಾಗಿಲ್ಲ, ಸ್ವಲ್ಪ ಕಡಿಮೆನೆ. ನಾವು ಹೊಡೆಯೋ ಲೋಡ್ಗಳಿಗೆ ರೋಡ್ಗಳಿಗೆ ಟೈರ್ ಕಂಡೀಷನ್ ಇರಬೇಕು. ಇಲ್ಲೇ ಬ್ರಿಡ್ಜ್ ಮಾಡ್ತಾವ್ರೆ ಇವಾಗ, ಇಲ್ಲೇನೆ ರೇಟ್ ಎತ್ಕೋಬೇಕು. ಬ್ರಿಡ್ಜ್ ಕಂಪ್ಲೀಟ್ ಆದ್ಮೇಲೆ ಮೋಸ್ಟ್ಲಿ ನಾವು ಮೇಲ್ಗಡೆ ಹೋಗಿ ಹಂಗೆ ಹೋಗ್ಬೇಕನ್ಸುತ್ತೆ ರೇಟು ಹೋಗ್ಬೇಕಂದ್ರೆ. ಇಲ್ಲೇ ಜೈನ್ ಡಾಬಾ ಐತೆ, ರಿಲಯನ್ಸ್ ಜಿಯೋ ಬಂಕಿಂದ ಹಿಂದೆ. ಗಾಡಿನ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟಿದ್ದೀನಿ, ಅವ್ರ ಗಾಡಿನಲ್ಲೇ ಹಾಕವ್ರೆ. ಗಾಡಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಇಲ್ಲೇ ಇವತ್ತು ಇಲ್ಲೇ ಆಲ್ಟ್ ಆಗೋಣ. ಇಲ್ಲಿಂದ ಒಂದು 20 ಕಿಲೋಮೀಟ್ರಲ್ಲ ಇರೋದು. ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆ ಜರ್ನಿ, ಬೆಳಗ್ಗೆ ಎದ್ದು ಹೋದ್ರೆ ಆಯಿತು ಅಂತ. ಈಗ ಅಲ್ಲಿ ಹೋದ್ರೂ ಪರ್ಫೆಕ್ಟಾಗಿ ಆ ಊರು ಗೊತ್ತು, ಬಟ್ ಅಲ್ಲಿ ನಿಲ್ಸೋಕೆ ಜಾಗ ಇದೆ ಅಲ್ವಾ ಗೊತ್ತಿಲ್ಲ, ಅದಕ್ಕೋಸ್ಕರ.
ಹಿಂದೆ ವಾಶ್ರೂಮ್ ಇತ್ತು, ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಹೋಗಿದ್ದೆ. ಸಾಕಾಗಿ ಹೋಗ್ಬಿಟ್ಟೈತೆ ಇವತ್ತು ಬೆಳಗ್ಗೆಯಿಂದ. ಸದ್ಯಕ್ಕೆ ಅಡುಗೆ ಮಾಡ್ತವ್ರೆ, ನಾನು ಸ್ವಲ್ಪ ಹೋಗ್ಬಿಟ್ಟು ಹೆಲ್ಪ್ ಗಿಲ್ಪ್ ಮಾಡ್ಬಿಟ್ಟು ಅವ್ರಿಗೆ ಊಟ ಮಾಡ್ಕೊಬಿಟ್ಟು ಮಲಿಕೊಳ್ಳೋಣ. ಸ್ನೇಹಿತರೆ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ಬಿಟ್ಟು 6 ಗಂಟೆ ಆಯಿತು. ಇದೇ ಜಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಪಾರ್ಕಿಂಗಲ್ಲೇ ಪಕ್ಕದಲ್ಲಿ ಹಾಕಿದ್ದಲ್ಲ, ಪಾರ್ಕಿಂಗಿಂದ ಆಚೆ ತೆಗೆದ್ಬಿಟ್ಟು ಡೀಸೆಲ್ ಹಾಕಿಸ್ಕೊಂಡು ಈಗ ಇಲ್ಲಿಂದ ಹೊರಟಿದ್ದೀನಿ. ರೋಡ್ ಏನೋ ಕನ್ಸ್ಟ್ರಕ್ಷನ್ ಇರಂಗೈತೆ, ಇನ್ನು ಎಷ್ಟು ದೂರ ಹಿಂಗೈತೋ ಇಲ್ಲ ಪೂರ್ತಿ ರೋಡ್ ಹಿಂಗೇನ ಅಂತ ಗೊತ್ತಿಲ್ಲ. ಒಟ್ಟು ಇದೇ ಥರ ಅನಿಸ್ತೈತೆ ರೋಡು. ನೋಡೋಣ ಬರ್ರಿ, ಮುಂದಕ್ಕೆ ಹೋಗೋಣ ಏನಾಗುತ್ತೆ. ಮುಂದೆ ಎಲ್ಲಾರು ಒಂದು ಟೀ ಕುಡ್ಕೊಂಬಿಟ್ಟು ಹೋಗ್ಬೇಕು. ಅವ್ರು ಮುಂದೆ ಹೋದರು. ಸೂರ್ಯ ಕರೆಕ್ಟಾಗಿ ಕಣ್ಣಿಗೆ ಹೊಡಿತೈತೆ ಕರೆಕ್ಟಾಗಿ. ಈಗಿನ್ನೂ ಸೂರ್ಯ ಹುಡ್ತೈತೆ. 6 ಗಂಟೆ ಆಯ್ತಲ್ಲ, 6, 6:15 ಆಗಿರ್ಬೇಕು. ಇಲ್ಲಿ ರೈಟ್ ಸೈಡಿಗೆ ಕಾಣೋದು ಡ್ಯಾಮು. ನಾನೇನು ನೈಟ್ ತೋರಿಸಿದ್ನಲ್ಲ ಹಿಡ್ಕಲ್ ಡ್ಯಾಮು, ಅದರ ಪಕ್ಕದಲ್ಲೇ ಹೋಗ್ತಾ ಇರೋದು ಇವಾಗ. ನೋಡಿ ಕಾಣಬಹುದು ಡ್ಯಾಮು, ನೀರಿರೋದು ಕಾಣ್ತಾ ಇರ್ಬೋದು ನಿಮ್ಗೆ ಅಲ್ಲಿ. ವಾವ್, ಎದುರುಗಡೆ ವ್ಯೂ ನೋಡಿ ಹೆಂಗೈತೆ. ಅಯ್ಯೋ, ಸೂರ್ಯ ಕರೆಕ್ಟಾಗಿ ಹೊಡಿತೈತೆ ಕ್ಯಾಮ್ರಾಗೆ. ಇವಾಗ ಕಾಣುತ್ತೆ ನೋಡ್ರಿ. ಒಳ್ಳೆ ಯಾವ್ದೋ ಸುರಂಗದೊಳಗೆ ಹೋದಂಗೆ ಫೀಲ್ ಆಗುತ್ತೆ ಈಗ. ಅಂದ್ರೆ ಮರದ ಕೊಂಬೆಗಳು ಆ ಕಡೆ ಈ ಕಡೆ ಎಲ್ಲ ಬಂದ್ಬಿಟ್ಟಿದಾವಲ್ಲ, ಅದು ಒಳ್ಳೆ ಸಖತ್ತಾಗಿ ಫೀಲ್ ಆಗುತ್ತೆ. ಡ್ಯಾಮ್ ಹಿಂಗ್ ಕಾಣುತ್ತಾ? ಮರಗಳೇ ಅಡ್ಡ ಇರೋದ್ರಿಂದ ಅಷ್ಟು ಕಾಣ್ತಾ ಇಲ್ಲ. ಒಟ್ಟೆ ನೀರು ಐತೆ, ಹತ್ರ ಬಂದೈತೆ ಫುಲ್ಲು ನೀರು. ಕರೆಕ್ಟಾಗಿ ಕ್ಯಾಮ್ರಾಗ ಹೊಡಿತೈತೆ ಸ್ನೇಹಿತರೆ. ಮುಂದೆ ಹೋಗ್ಬಿಟ್ಟು ಮಾಡ್ತಿತ್ತು ವಿಡಿಯೋನ, ಇದು ಯಾಕೋ ಸರಿಯಾಗಿ ಬರ್ತಾ ಇಲ್ಲ. ಅಲ್ಲಿಂದ ಮುಂದೆ ಬಂದವನು ಇವಾಗ ಗೋಕಾಕ್ ಸಂಕೇಶ್ವರ ರೋಡ್ ಇದು. ಈ ರೋಡಿಗೆ ಬಂದು ಜಾಯಿನ್ ಆದೆ. ಇದು ಸೀದಾ ಬ್ಯಾಕ್ ಸೈಡು, ಅಂದ್ರೆ ಹಿಂದೆ ಹೋದ್ರೆ ಸಂಕೇಶ್ವರ, ಮುಂದೆ ಹೋದ್ರೆ ಗೋಕಾಕ್. ಇದೇ ಊರು ಸ್ನೇಹಿತರೆ. ಗಾಡಿನ ತಗೊಂಬಂದು ಇಲ್ಲಿ ಹಾಕಿದ್ದೀನಿ ಸೈಡ್ಗೆ. ಅವ್ರ ಗಾಡಿನ ಇಲ್ಲಿ ಹಾಕವ್ರೆ. ಇಲ್ಲೆಲ್ಲ ಒಳಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಈ ರೋಡ್ ಹಂಗೈತೋ ಗೊತ್ತಿಲ್ಲ, ನೋಡೋಣ ಅವ್ರು ಬರಲಿ. ಕ್ರೇನ್ಗಿನೆಲ್ಲ ಬಂದ್ಬಿಟ್ಟು ಆಮೇಲೆ ಒಳಗಡೆ ತಗೊಂಡೋದ್ರಾಗುತ್ತೆ. ಗಾಡಿ ನಿಲ್ಸಿದ್ರಲ್ಲ, ಅಲ್ಲೇ ಇಳಿಸ್ತಾರೆ ಅಲ್ಲೇ ಇಳಿಸ್ತಾರೆ ಅಂತ ಅಂದರು. ನಾ ಎಲ್ಲ ಜಾಗನೇ ಕಾಣಲಿಲ್ವಲ್ಲ ಅಂತ ಅಂದ್ಕೊಂಡೆ. ನೋಡಿದ್ರೆ ಇಲ್ಲೇ ಐತೆ ಶೆಡ್ಡು. ಗಾಡಿ ನನಗೆ ಗೊತ್ತೇ ಇಲ್ಲ, ಇಲ್ಲೇ ತಗೊಂಬಂದು ನಿಲ್ಸಿದ್ದೀನಿ ನೋಡ್ರಿ. ಅವ್ರ ಕಲ್ಲುಗಳೆಲ್ಲ ಇದಾವಲ್ಲಿ, ಗಾಡಿ ಕಟ್ಟಾಗೋದೇ ಕಷ್ಟ ಮೇನ್ ರೋಡಿಂದ. ಅಲ್ಲಾಸೆ ಒಳಗಡೆ ಕೊಡ್ಕೊಂಬರ್ಬೇಕು ಇವಾಗ. ತಗೊಂಬಂದು ಇಲ್ಲೆಲ್ಲ ಹಾಕಬೇಕು ಗುರು. ಗಾಡಿ ತಗೊಂಬಂದ್ಬಿಟ್ಟು ಹೆಂಗೋ ತಗೊಂಬಂದ್ಬಿಟ್ಟು ಹಾಕ್ಬಿಟ್ಟೆ. ಅಲ್ಲೇ ಭಾಳ ಗಾಡಿ ಹತ್ಲಾಗಿತ್ಲ ವಾಲಾಡ್ಬಿಡ್ತು ಹಂಗೂ. ಸ್ವಲ್ಪ ಲಾಂಗ್ ಚಾರ್ಜ್ ಅಲ್ಲ ಇದು. ಕಟ್ಟ ಹಾಕಿ ಹಿಂದೆ ಮುಂದೆ ಆಡಿಸ್ಕೊಂಡು ಫುಲ್ ಸ್ವಲ್ಪ ಆದಷ್ಟು ಸ್ಟ್ರೈಟ್ ಮಾಡ್ಕೊಂಡೇ ತರಬೇಕು. ಕ್ರಾಸಿಂಗಲ್ಲಿ ಅಂದರೆ ಕ್ರಾಸ್ ಮಾಡ್ಕೊಂಬರೋಕ್ಕಾಗಲ್ಲ. ಕ್ರಾಸ್ ಮಾಡ್ಕೊಂಬಂದರೆ ಹಿಂದ್ಗಡೆ ವೀಲ್ಗಳೆಲ್ಲ ಚರಂಡಿ ಒಳಗೆ ಹೋಗ್ಬಿಡ್ತವೆ. ಹಂಗಾಗಿ ಸ್ವಲ್ಪ ಆದಷ್ಟು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಸ್ಟ್ರೈಟ್ ಮಾಡ್ಕೊಂಡು ತಗೊಂಬಂದೆ. ಮುಂದಕ್ಕೆ ಹೋಗಿ ನೋಡಂಬರ್ರಿ. ಅಲ್ಲಿ ಗಿಡದೊಳಗೆ ಹೋಗೈತೆ ಟೈರು, ಆದಷ್ಟು ಹೋಗಿಲ್ಲ ಅನ್ಕೊಂತೀನಿ. ಏನಿಲ್ಲ, ಆರಾಮಾಗಿ ಬಂದೈತೆ ಕರೆಕ್ಟಾಗಿ.
ಈಗ ಈ ಗಾಡಿ ತಗೊಂಬರ್ತಾರೆ, ಇವಾಗ ಈ ಗಾಡಿ ತರಲಿ. ಒಂದು ಕರೆಕ್ಟಾಗಿ ಹೋಗೈತೆ, ಕರೆಕ್ಟಾಗಿ ಜಾಗದಲ್ಲಿ ಪಾಸ್ ಮಾಡಿದ್ದೀನಿ. ಇವ್ರ ಗಾಡಿ ಈಗ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ಲಿ ಹಂಗೇನೆ. ಆರಾಮಾಗಿ ಪಾಸ್ ಆಗುತ್ತೆ. ನಂದು ಹಿಂಗೆ ಅವಾಗ ಹಿಂಗೆ ಸ್ವಲ್ಪ ವಾಲಾಡ್ತಲ್ಲ, ಸ್ವಲ್ಪ ಟೆನ್ಷನ್ ಆಯಿತು, ಚರಂಡಿ ಒಳಗೆ ಏನಾರು ಹೋಗ್ಬಿಡ್ತಾ ವೀಲು ಅಂತ. ಇದು ಕಂಟ ಏನೈತೆ ಚರಂಡಿದು, ಇದ್ರ ಮೇಲೆ ಹತ್ತದಾಗ ಸ್ವಲ್ಪ ಆ ಕಡೆ ಈ ಕಡೆ ವಾಲಾಡುತ್ತೆ. ನೆಲ್ಲಿಕಾಯಿ ಗಿಡ ಐತೆ ನೋಡ್ರಿ ಇಲ್ಲಿ, ನಾನು ಇವಾಗ ನೋಡಿದೆ, ಸಖತ್ತಾಗಿ ಬಿಟ್ಟವು ಕಾಯಿಗಳು ನೋಡ್ರಿ, ನಿಮಗೆ ಕಾಣ್ತಾ ಇರ್ಬೋದು ಕಾಯಿಗಳು. ಕಿತ್ಕೋಬೇಕು ಒಂದೆರಡು, ಹುಳಿ ಹುಳಿಯಾಗಿ ಚೆನ್ನಾಗಿರ್ತದೆ ತಿನ್ನೋಕ್ಕೆ. <laughs> ಒಂದೆರಡು ತಕೊಂಬಿಡಂತೇಳ್ರಿ. ಗಾಡಿ ಖಾಲಿ ಮಾಡ್ಕೊಂಡವನು ಲೋಡ್ ಸೆಟ್ ಆಗಿದ್ದು ಬಂದ್ಬಿಟ್ಟು ಯಶವಂತಪುರ APMCಗೆ ಲೋಡ್ ಸೆಟ್ ಆಯಿತು, ರಾಯಬಾಗ್ ಶುಗರ್ ಫ್ಯಾಕ್ಟ್ರಿಯಿಂದ. ಇಲ್ಲೇ ಬೆಳಗಾಂ ಶುಗರು ಮತ್ತು ಬೇರೆ ಯಾವ್ಯಾವ ಕೇಳಿ ನೋಡಿದೆ, ಯಾವುದೂ ಬಾಡಿಗೆ ಅಷ್ಟು ವರ್ಕೌಟ್ ಆಗಿಲ್ಲ ಬಾಡಿಗೆ. ಇದು ಏನಂತ ವರ್ಕೌಟ್ ಅಲ್ಲ, ವರ್ಕೌಟ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಏನಂದರೆ ಬೇರೆ ಎಲ್ಲ ಕಂಪೇರ್ ಮಾಡ್ಕೊಂಡ್ರೆ ಬೇರೆ ಬಾಡಿಗೆಗಳಿಗೆ ಇದೇ ಒಂಚೂರು ಅನ್ನಿಸ್ತಷ್ಟೇ. ಅದಕ್ಕೆ ಹಿಂಗೆ ಸೀದಾ ಹೋಗ್ಬಿಡೋಣ ಅಂತ. ಇಲ್ಲೂ ಕೂಡ ಯಾವುದೋ ಒಂದು ಶುಗರ್ ಫ್ಯಾಕ್ಟ್ರಿ ಐತಿ ಇದೇ ಜಾಗದಲ್ಲಿ, ಇಲ್ಲಿ ಯಾವುದೂ ಲೋಡ್ ಇಲ್ಲ. ಇಲ್ಲೇ ಆಗ್ಬಿಟ್ಟಿದ್ರೆ 5-6 ಕಿಲೋಮೀಟ್ರಲ್ಲೇ 5-6 ಅಲ್ಲ 2-3 ಕಿಲೋಮೀಟ್ರಲ್ಲೇ ಲೋಡ್ ಆಗ್ಬಿಡೋದು ಗುರು. ಎದುರುಗಡೆನೇ ಕಾಣ್ತೈತೆ ಫ್ಯಾಕ್ಟ್ರಿ, ತೋರಿಸ್ತೀನಿ ಬರ್ರಿ. ಇಲ್ಲೇ ಕಾಣ್ತಾ ಐತೆ ನೋಡ್ರಿ ಅಲ್ಲಿ, ಅದು ವಿಶ್ವರಾಜ್ ಶುಗರ್ ಫ್ಯಾಕ್ಟ್ರಿ ಅಂತ ಈ ಫ್ಯಾಕ್ಟ್ರಿ ಹೆಸರು. ಇಲ್ಲಿ ಇದಾಗಿದ್ರೆ ಬರೀ 2 ಕಿಲೋಮೀಟರ್ ಲೋಡಿಂಗ್ ಪಾಯಿಂಟ್ ಸಿಗ್ತಾ ಇತ್ತು. ಲೋಡಿಂಗ್ ಪಾಯಿಂಟ್ ಏನೋ ಈಸಿಯಾಗಿ ಸಿಕ್ಬಿಡುತ್ತೆ ಹತ್ರ, ಅಂದರೆ ವಾಪಸ್ಸು ಭಾಳ ದೂರ ಹೋಗ್ಬೇಕು ಒಂದು ಲೋಡಿಂಗ್ ಪಾಯಿಂಟ್ ಕೂಡ ಹಂಗೆ ಸಿಗ್ತವೆ. ದೊಡ್ಡದೇನೆ ಫ್ಯಾಕ್ಟ್ರಿ ಇದೂ, ಬಟ್ ಲೋಡಿಂಗ್ ಇಲ್ಲ ಇಲ್ಲಿ. ಇಲ್ಲೇ ಆಗಿದ್ರೆ ನನಗೆ ಈಸಿ ಆಗ್ತಾ ಇತ್ತು. ಯಾವಾಗಲೂ ಒಂದು ಟೈಮ್ ಬಂದಿರೋ ನೆನಪಿದೆ, ಇಲ್ಲಿ ಬಂದಿದ್ದೀನಿ ಈ ಸಲ. ಒಂದ್ಸಲಿ ಬಂದು ಲೋಡ್ ಮಾಡ್ಕೊಂಡು ಹೋಗಿದ್ದೆ ನಾನು, ಇಲ್ಲಿಂದ ಕೇರಳಕ್ಕೆ ಹೋಗಿದ್ದೆ. ಅದು 2 ವರ್ಷದ ಹಿಂದೆ ಅನ್ಸುತ್ತೆ, ಬೆನ್ಸ್ ಗಾಡಿಲೇನೆ 14 ವೀಲಲ್ಲಿ. ಇಲ್ಲೆಲ್ಲ ಲೆಫ್ಟಿಗೆ ಕ್ವಾರ್ಟರ್ಸ್ಗಳೇನೋ ಸಿಗುತ್ತೆ, ಐತಲ್ಲ ಕ್ವಾರ್ಟರ್ಸಲ್ಲಿ ಕಾಣ್ತೈತೆ. ಸೊ ಅದಕ್ಕೆ ಈ ಫ್ಯಾಕ್ಟ್ರಿ ಲೋಡ್ ಮಾಡಂಗಿಲ್ಲ ನಾವು, ಮುಂದಕ್ಕೆ ಹೋಗೋಣ ಬರ್ರಿ. ಹಿಂಗೆ ಹೋಗ್ತಾ ಒಳ್ಳೆ ವ್ಯೂ ಕಾಣ್ತು. ಒಂಥರ ವ್ಯೂ ಚೆನ್ನಾಗೈತೆ ಇಲ್ಲೆಲ್ಲ. ಘಾಟ್ ಸೆಕ್ಷನ್ ಟೈಪ್ ಐತೆ, ಚಿಕ್ಕ ಚಿಕ್ಕ ಘಾಟ್ ಇವೆಲ್ಲ. ಒಂದು 20 ಕಿಲೋಮೀಟರ್ ಐತೆ, ಹೋಗೋಣ ಬರ್ರಿ ಫ್ಯಾಕ್ಟ್ರಿ ತಗೆ.